ಕನಸುಗಳು ಎಲ್ರಿಗೂ ಕೂಡ ಬೀಳುತ್ತೆ. ಆ ಒಂದು ಕನಸುಗಳಿಗೆ ಒಂದೊಂದು ಅರ್ಥ ಇರುತ್ತೆ. ನಮ್ಮ ಕನಸಿನಲ್ಲಿ ಕಂಡಂತಹ ವಸ್ತುಗಳಿಗೂ ಕೂಡ ಒಂದೊಂದು ಅರ್ಥ ಇರುತ್ತೆ. ಆ ಒಂದು ಕನಸಿನ ಮೂಲಕ ನಮ್ಮ ಭವಿಷ್ಯವನ್ನ ತಿಳಿದುಕೊಳ್ಳಬಹುದಂತೆ. ಕನಸುಗಳು ನಮ್ಮ ಜೀವನದಲ್ಲಿ ಮುಂದೆ ಏನಾಗಬಹುದು ಎನ್ನುವುದರ ಸೂಚನೆಯನ್ನ ಕೊಡುತ್ತೆ, ಅದಕ್ಕೆ ಅದು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಕನಸಿನಲ್ಲಿ ಅಳುವುದು ಒಂದು ಪ್ರಮುಖ ಲಕ್ಷಣವಾಗಿದೆ. ಇದು ನಿಮ್ಮ ಜೀವನದಲ್ಲಿನ ಬದಲಾವಣೆಗಳು ಮತ್ತು ಘಟನೆಗಳನ್ನ ಸೂಚಿಸುತ್ತದೆ. ಕನಸಿನಲ್ಲಿ ನೀವು ಏಕಾಂಗಿಯಾಗಿ ಮತ್ತು ಜೋರಾಗಿ ಅಳುವುದನ್ನ ನೋಡಿದ್ರೆ ಅದನ್ನ ಶುಭ ಸಂಕೇತ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ನಾವು ರಾತ್ರಿ ನಿದ್ದೆ ಮಾಡಿದಾಗ ಕುಟುಂಬದ ಯಾರಾದರೂ ಸತ್ತಿರುವಂತಹ ಕನಸೇನಾದ್ರೂ ಬಿತ್ತು ಅಂತಂದ್ರೆ ಅದರ ನಿಜ ಜೀವನದಲ್ಲಿ ಆ ಒಂದು ಕನಸು ಶುಭವಲ್ಲ ಅಂತ ಹೇಳ್ತಾರೆ. ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಸತ್ತಿರುವುದನ್ನ ಅಥವಾ ಕನಸಿನಲ್ಲಿ ಯಾರೊಬ್ಬರ ಸಾವನ್ನು ನೋಡುವುದು ಒಳ್ಳೆಯ ಸಂಕೇತವಾಗಿದೆ. ಇದರರ್ಥ ನಿಮ್ಮ ಆಯುಷು ಹೆಚ್ಚಾಗುತ್ತೆ ಅಂತ ಹೇಳಿ. ಇದಲ್ಲದೆ ನಿಮ್ಮ ಕನಸಿನಲ್ಲಿ ನಿಮ್ಮ ಆಪ್ತರು ಯಾರಾದರೂ ಸತ್ತಿರುವುದನ್ನ ನೀವು ನೋಡಿದ್ರೆ ಅದು ಅವರ ಆಯುಷ್ಯ ಹೆಚ್ಚಿದೆ ಅಂತ ಹೇಳಿ ಅದರ ಸಂಕೇತವಾಗಿರುತ್ತೆ. ಕನಸಿನಲ್ಲಿ ಮಲ ಅಂದ್ರೆ ಮಲವನ್ನ ನೋಡೋದಾದ್ರೆ ಅದು ಕೂಡ ಶುಭ ಸಂಕೇತ ಅಂತ ಕರೆಯಲಾಗುತ್ತೆ. ಈ ಒಂದು ಕನಸಿನ ಅರ್ಥವೇನೆಂದ್ರೆ ನೀವು ಹಣದ ಕೊರತೆಯಿಂದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅದು ಶೀಘ್ರದಲ್ಲಿಯೇ ಪರಿಹಾರವಾಗುತ್ತೆ ಅಂತ ಹೇಳಿ. ಅಲ್ಲದೆ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಈ ಒಂದು ಕನಸು ಮುಂದಿನ ದಿನಗಳಲ್ಲಿ ನಿಮ್ಮ ಅದೃಷ್ಟ ಬದಲಾಯಿಸಬಹುದು ಅಂತ ಕೂಡ ಹೇಳಲಾಗುತ್ತೆ. ಕನಸಿನಲ್ಲಿ ಸ್ಮಶಾನದ ಸ್ಥಳವನ್ನ ನೋಡಿದ್ರೆ ಭಯದಿಂದ ಎಚ್ಚೆತ್ತುಕೊಳ್ಳುತ್ತೇವೆ. ಈ ಒಂದು ಭಯಾನಕ ಕನಸು ನಿಜ ಜೀವನದಲ್ಲಿ ನಮಗೆ ಬಹಳ ಶುಭ ಫಲವನ್ನ ತರುತ್ತದೆ. ಕನಸಿನಲ್ಲಿ ಸ್ಮಶಾನವನ್ನ ನೋಡುವುದು ಶುಭ ಸಂಕೇತ ಅಂತ ಹೇಳಿ ನಂಬಲಾಗುತ್ತೆ. ಇದರರ್ಥ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಅಲ್ಲದೆ ಈ ಒಂದು ಕನಸು ಗೌರವ ಮತ್ತು ಪ್ರತಿಷ್ಠೆಯ ಹೆಚ್ಚಳವನ್ನ ಸೂಚಿಸುತ್ತದೆ. ಕೆಲವೊಮ್ಮೆ ನಾವು ನಮ್ಮೊಳಗೆ ಇಲ್ಲದವರ, ನಮ್ಗೆ ಗೊತ್ತಿಲ್ಲದೆ ಇರೋರ ಬಗ್ಗೆ ಏನಾದ್ರೂ ಕನಸನ್ನ ಕಾಣ್ತಿದ್ದೇವೆ ಅಂತಂದ್ರೆ ಅದರರ್ಥ ಸತ್ತು ಹೋಗಿರುವ ವ್ಯಕ್ತಿಯನ್ನ ಕನಸಿನಲ್ಲಿ ಕಾಣೋದು ಕೂಡ ಒಳ್ಳೆಯದಂತೆ. ಕನಸಿನಲ್ಲಿ ಸತ್ತ ವ್ಯಕ್ತಿಯೊಂದಿಗೆ ಊಟ ಮಾಡೋದೇನಾದ್ರೂ ಬಂತು ಅಂತಂದ್ರೆ ಅದು ತುಂಬಾ ಒಳ್ಳೆಯ ಸಂಕೇತ ಅಂತ ಹೇಳಿ ಸ್ವಪ್ನಶಾಸ್ತ್ರದಲ್ಲಿ ಹೇಳ್ತಾರೆ. ಇದರರ್ಥ ನೀವು ದೀರ್ಘಕಾಲದವರೆಗೆ ಯಾವುದೋ ಸಮಸ್ಯೆಗಳನ್ನು ಕೂಡ ಎದುರಿಸದೇ ಇದ್ರೆ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಇದಕ್ಕೆ ಹೇಳಲಾಗುತ್ತೆ. ಇನ್ನು ಆತ್ಮಹತ್ಯೆಯ ಕನಸು ಕೂಡ ಶುಭವಂತೆ. ಕನಸಿನಲ್ಲಿ ತಮ್ಮ ಜೀವವನ್ನ ತಾವೇ ತೆಗೆದುಕೊಳ್ಳುವುದೇನಾದ್ರೂ ಕಂಟು ಅಂತಂದ್ರೆ ಅದು ಶುಭ ಸಂಕೇತ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಈ ರೀತಿ ಕನಸಿನಲ್ಲಿ ಕಂಡ್ರೆ ನಿಮ್ಮ ಆಯುಷು ಹೆಚ್ಚಾಗುತ್ತೆ ಅಂತ ಹೇಳಿ ಇದರ ಅರ್ಥವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.